ಭಾಳ ಮಂದಿ ಹೆಂಡತಿನೇ ದೇವ್ರ ತಿಳ್ಕೊಂಡಂತಾರ. ನಾ ಕೇಳೀನಿ, ದೇವ್ರ ಹೆಂಗೆ ಹಾಕದ ತಿಳ್ಕೊಂಡ್ರೆ ನಾವೊಮ್ಮೆ ಹಿಂಗೆ ಏನ್ರಿ ಹೆಂಡತಿನೇ ಗುರು ಹೆಂಡತಿನೇ ದೇವ್ರ ತಿಳ್ಕೊಂಡು ನಾವೊಮ್ಮೆ ಕನ್ಫ್ಯೂಸಿಗೆ ಬಿದ್ದಿದ್ದೆ. ಹೆಂಡತಿಗೆ ಹೆಂಗೆ ಗುರು ದೇವ್ರು ಅಂತಾರೆ ಇವರು ತಿಳ್ಕೊಂಡ್. ಅವನು ಡುಬ್ಬದ ಮ್ಯಾಗ ಹಿಂಗೆ ಹಸ್ತ ಇಟ್ಟಾಳತ್ತಂದ್ರೆ ಅವನು ಹೆಂಡತಿನೇ ಅದಾಳ ತಿಳ್ಕೊಬೇಕು. ಐತ್ರಿ, ಹಸ್ತ ಇಟ್ಟಾಳ ತಿಳ್ಕೊಂಡಂದ್ರ ಅಂದ್ರೆ ಈಕಿ ಹೆಂಡತಿನೇ ಅದಾಳ. ಯಾಕ ಆಶೀರ್ವಾದದ ಬಲ್ಲಂಗೆ ಹೊಡಿ ಗಾಡಿ ಅಂತಾಳ ಆಕಿ, ತಿಳಿತ್ರಿ. ಮತ್ತು ಅದೇ ಈ ಗಾಡಿ ಹಿಂದೆ ಅಂದ ಅಕ್ಕ ತಂಗಿ ಕೂತಿದ್ರಂದ್ರೆ ಅವು ಹಿಂದೆ ಹಿಂಗೆ ಹಿಡ್ಕೊಂಡು ಕೂತಿರ್ತಾರೆ ನೋಡ್ರಿ. ಈ ತಾಯಿ ಅನ್ನತಕ್ಕಂಥವ್ರು ಇವರೆಲ್ಲ ಎಷ್ಟು ದೊಡ್ಡವರು ಅಂತ ತಿಳ್ಕೊಂಡ ಕೇಳಿದ್ರ, ಯಾಕೋ ಇವತ್ತು ಮೈಕ್ ಹಿಂಗ್ಯಾಕೆ ಮಾಡ್ಲಕತ್ತಿ, ಸೌಂಡ್ ಬಿಡು ಏನ್ರಿ. ನಾವೆಲ್ಲ ತಂದೆ ತಾಯಿ ಅಂತ ತಿಳ್ಕೊಂಡಂದ್ರ ನಾವು ಏನು ತಿಳ್ಕೊಂಡಿವಿ ಅಂತಂದ್ರೆ ಭೂಮಿ ಮೇಲೆ ಅಂದ ಒಂದು ಹೆಣ್ಣ ಒಂದು ಗಂಡ ತಿಳ್ಕೊಂಡು ಆಟೆ ತಿಳ್ಕೊಂಡಿವಿ. ಆದ್ರೆ ಮಕ್ಕಳಾಗಿರ್ತಕ್ಕಂಥವ್ರು ತಂದೆ ತಾಯಿಯನ್ನ ನಾವು ಎಟ್ರ ಮಟ್ಟಿಗೆ ಅಂದ ಅರ್ಥ ಮಾಡ್ಕೋಬೇಕಂತ ತಿಳ್ಕೊಂಡು ಕೇಳಿದ್ರೆ, ಬಹುಶಃ ನಾವೆಲ್ಲ ಕೇಳ್ತೀವಿ ಯಾವ ದೇವಸ್ಥಾನ ದೊಡ್ಡದ್ರಿ ಎತ್ತಿಕೊಂಡಂದ್ರ ಭಾಳ ಮಂದಿ ಕಾಶಿ ತೋರಿಸ್ತೀವಿ. ಕೆಲವು ಮಂದಿ ಅಂದ ಇತ್ತಿತ್ತಲಾಗ ಅಂದ ಈಗ ಒಂದು ಫ್ಯಾಷನ್ ಆಗ್ಯದ, ಈಗ ತಿರುಪತಿಗೆ ಅಂದ ಹೋಗಿ ತಲೆ ಬೋಳ್ಸ್ಕೊಂಡು ಬರೋದು ಏನ್ರಿ. ನಾವು ಭಾಳ ಜನರಿಗೆ ಅಂದ ಕೇಳಿದ್ರೆ ಯಾರು ತಿರುಪತಿ ದೇವ್ರು ದೊಡ್ಡದಂತಾರ, ಯಾರು ಶ್ರೀಶೈಲ ದೇವ್ರು ದೊಡ್ಡದಂತಾರ ಏನ್ರಿ, ಯಾರಂದ ಕಾಶಿ ಒಳಗಿರ್ತಕ್ಕಂಥ ವಿಶ್ವನಾಥನೇ ದೊಡ್ಡವ ಅಂತ ತಿಳ್ಕೊಂಡು ಭಾಳ ಜನ ನಾವು ಆ ದೇವರು ಈ ದೇವ್ರ ತಿಳ್ಕೊಂಡು ದೊಡ್ಡವ್ರ ತಿಳ್ಕೊಂಡು ಕರಿತೀವಲ್ಲ. ಒಂದೇ ಒಂದು ಮಾತು ನೀವು ತಲೆಗೆ ಇಟ್ಕೋರಿ, ಪ್ರತಿಯೊಬ್ಬನಿಗೂ ಕೂಡ ಈ ಜಗತ್ತಿನೊಳಗ ಯಾವ ದೇವರುಗಳು ಕೂಡ ನಿಮಗಿಲ್ಲ. ಆದ್ರೆ ಇವೆರಡೇ ಎರಡು ಕಣ್ಣಿಗೆ ಕಾಣ್ತಕ್ಕಂಥ ದೇವ್ರ ತಿಳ್ಕೊಂಡಂದ್ರ ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಬಿಟ್ರೆ ಮತ್ತೆ ಯಾವ ದೇವರು ಕೂಡ ಇಲ್ಲ ಏನ್ರಿ. ತಂದೆ ತಾಯಿನ ಬಿಟ್ರ ಬದುಕಿನೊಳಗೆ ಯಾವ ದೇವ್ರನ್ನೂ ಇಲ್ಲ. ಅದು ಸುಳ್ಳು ಅಂತಾರ ಅವ್ರು, ಗಂಡ್ಮಕ್ಳು ತಾಳಿ ಹೊಡಿಲಿಲ್ಲ ಅವ್ರು. ಯಾ ತಂದೆ ತಾಯಿವ ಏನ್ರಿ, ನನಗೆ ನನಗೆ ದೇವ್ರತ್ತ ನನ್ನ ಹೆಂಡ್ತಿನೇ ದೇವ್ರು ಏನ್ರಿ. ಭಾಳ ಮಂದಿ ಹೆಂಡತಿನೇ ದೇವ್ರ ತಿಳ್ಕೊಂಡಂತಾರ. ನಾ ಕೇಳೀನಿ, ದೇವ್ರ ಹೆಂಗೆ ಹಾಕದ ತಿಳ್ಕೊಂಡ್ರೆ ನಾವೊಮ್ಮೆ ಹಿಂಗೆ ಏನ್ರಿ ಹೆಂಡತಿನೇ ಗುರು ಹೆಂಡತಿನೇ ದೇವ್ರ ತಿಳ್ಕೊಂಡು ನಾವೊಮ್ಮೆ ಕನ್ಫ್ಯೂಸಿಗೆ ಬಿದ್ದಿದ್ದೆ. ಹೆಂಡತಿಗೆ ಹೆಂಗೆ ಗುರು ದೇವ್ರು ಅಂತಾರೆ ಇವರು ತಿಳ್ಕೊಂಡ್. ನಾವು ಮನೆ ಮನೆ ಗೊತ್ತಾಗ್ಯದ ಸೈಕಲ್ ಮೋಟ್ರ್ ನೋಡಿ ಏನ್ರಿ, ಗಂಡ ಆ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನೆ, ಹೆಂಡತಿ ಕಡೆ ಕೂತಿರ್ತಾಳೆ. ಕುಂತು ಕೂಡಲೇನ ಅದು ಈಗ ಹೆಂಡತಿ ಅದಕ್ಕೆ ಕುಂದ್ರೋ ಸ್ಟೈಲೇ ಬೇರೆ ಸೈಕಲ್ ಮೋಟ್ರ್ ಮ್ಯಾಗ ಹೇಳ್ತೇನ್ರಿ. ಆದ್ರೆ ಮತ್ತೆ ಅಕ್ಕ ತಂಗಿ ಕುಂದ್ರೋ ಸ್ಟೈಲ್ ಬೇರೆ. ಪರೀಕ್ಷೆ ಮಾಡ್ರಿ ನೀವು. ಅವನು ಡುಬ್ಬದ ಮ್ಯಾಗ ಹಿಂಗೆ ಹಸ್ತ ಇಟ್ಟಾಳತ್ತಂದ್ರೆ ಅವನು ಹೆಂಡತಿನೇ ಅದಾಳ ತಿಳ್ಕೊಬೇಕು ಐತ್ರಿ. ಹಸ್ತ ಇಟ್ಟಾಳ ತಿಳ್ಕೊಂಡಂದ್ರ ಅಂದ್ರೆ ಈಕಿ ಹೆಂಡತಿನೇ ಅದಾಳ. ಯಾಕ ಆಶೀರ್ವಾದದ ಬಲ್ಲಂಗೆ ಹೊಡಿ ಗಾಡಿ ಅಂತಾಳ ಆಕಿ, ತಿಳಿತ್ರಿ. ಮತ್ತು ಅದೇ ಈ ಗಾಡಿ ಹಿಂದೆ ಅಂದ ಅಕ್ಕ ತಂಗಿ ಕೂತಿದ್ರಂದ್ರೆ ಅವು ಹಿಂದೆ ಹಿಂಗೆ ಹಿಡ್ಕೊಂಡು ಕೂತಿರ್ತಾರೆ ನೋಡ್ರಿ ನೀವು. ಆ ಯಾಕಂದ್ರೆ ಅವ ಅಣ್ತಮ್ರ ಮೇಲೆ ಧೈರ್ಯ ಇರಲ್ಲ ಅವ್ರಿಗೆ. ಇವನಿಗೆ ಹೆಂಡತಿ ಮ್ಯಾಗಿಂದ ಅಟ್ಟು ವಿಶ್ವಾಸ, ನನ್ನ ಆಶೀರ್ವಾದದ ಭಕ್ತ ಬಲ್ಲಂಗುಡಿ ಗಾಡಿ.
ಇದು ಅಲ್ಲ. ನಾವು ಇಟ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನಿಂದ ಬೆಳೆಸಿರ್ತೀವಲ್ಲ, ಇವತ್ತ ನಮಗೆ ಯಾವ ಜಗತ್ತಿನೊಳಗೆ ಇರ್ತಕ್ಕಂಥ ದೇವರುಗಳು ದೇವರು ಅಲ್ಲ, ಇಡೀ ಜಗತ್ತಿನೊಳಗಿರ್ತಕ್ಕಂಥ ದೇವದ ದೇವಾನು ದೇವತೆಗಳು ಎಲ್ಲದಾವ ತಿಳ್ಕೊಂಡ ಕೇಳಿದ್ರ ಒಬ್ಬ ತಂದೆ ತಾಯಿ ಪಾದದೊಳಗದ ಹೊರತಾಗಿ ಬೇರೆ ಎಲ್ಲಿನೂ ಕೂಡ ಇಲ್ಲ. ಯಾವ ಕ್ಷೇತ್ರಕ್ಕೂ ಹೋಗ್ಬೇಕು ಹೋಗ್ಬೇಡ್ರಿ. ಹೌದ್ರಿ ಸ್ವಾಮಿಗಳ, ನೀವು ಹೇಳ್ತೀರಿ ಮ ನೀವೇನು ಮಾಡ್ತೀರಿ ಅಂತಕೊಂಡ ಕೇಳಿದ್ರೆ ನಾ ನಿಮಗಿಂತಲೂ ಕೂಡ ನಾ ತಾಯಿ ತಂದೆ ಮೇಲೆ ಅತಿ ಪ್ರೀತಿ ಇರ್ತಕ್ಕಂಥ ಮನುಷ್ಯನ. ತಾಯಿ ಸೇವೆ ಮಾಡ್ದನ. ಭಾಳ ಮಂದಿ ಅಂತಿದ್ರು ನನಗೆ, ನೀ ಪಟ್ಟು ದೇವ್ರಾಗಿ ಏ ತಾಯಿದ ಹೆಂಗಂದ ಸೇವೆ ಮಾಡ್ತೀರಿ ತಿಳ್ಕೊಂಡು ಭಾಳ ಮಂದಿ ಬೈತಿದ್ರು ನನಗೆ. ಹೌದು, ಅವಳೇ ಜನ್ಮ ಕೊಟ್ಟಿದ್ದಿಲ್ಲ ತಿಳ್ಕೊಂಡು ನಾ ಎಲ್ಲಿ ಪಟ್ಟು ದೇವ್ರು ಹಾಕಿದ್ದೆ? ಹೌದಲ್ರಿ, ತಾಯಿನೇ ಜನ್ಮ ಕೊಟ್ಟಿದ್ದಿಲ್ಲ ತದನ ಸ್ವಾಮಿನೂ ಹಾಕಿದ್ದಿಲ್ಲ, ಪ್ರವಚನಕಾರನೂ ಹಾಕಿದ್ದಿಲ್ಲ, ನಾ ಈ ಭೂಮಿ ಮೇಲೆ ನಾ ಭೂಮಿಗೆ ಬರ್ತಿದ್ದಿಲ್ಲ ತಿಳ್ಕೊಂಡಂದಾಗ ನಾನು ಹೆಂಗಂದ ಸ್ವಾಮಿ ಆಗಕ್ಕೆ ಬರ್ತದೆ? ಏ ತಮ್ಮ, ಒಂದು ಇಟ್ಟು ಬಿಡು ಸೌಂಡ, ಒಂದು ಒಂದು ಕರೆಕ್ಟ್ ಅಂದ್ರೆ ಇಟ್ಬಿಡು, ಈಗ ಹೆಚ್ಚಿಗೆ ಆಗ್ಯದ ಇದು, ಸ್ವಲ್ಪ ಕಮ್ಮಿ ಮಾಡು ಏನ್ರಿ. ನಾ ನಮ್ಮ ತಾಯಿ ತೀರ್ಕೊಂಡ ಬಳಕ ನಾ ಜಗತ್ತಿನೊಳಗಂದ ಇಲ್ಲೊಂದು ಆಶ್ರಮ ಮಾಡಿ ನಾ ಕಣ್ಣೊಳಗ ಇಲ್ಲೇ ಮಗ್ಲಿ ಅದ ಏನ್ರಿ, ಆರು ಪ್ಲಾಟ್ ತೊಗೊಂಡು ನಾ ತಾಯಿ ಹೆಸ್ರ ಮೇಲೆ ಅಂದ ಒಂದು ಆಶ್ರಮ ಮಾಡಿ ಇವತ್ತ ಬದುಕಿನೊಳಗೆ ಆಶ್ರಮ ಮಾಡಿ ಅಂದ ಯಾವುದರ ಎಲ್ಲಿದೋ ಲಿಂಗ ತಂದು, ಕಾಶಿ ಲಿಂಗ ತಂದು, ಶ್ರೀಶೈಲದ ಲಿಂಗ ತಂದು ನಾ ಸ್ಥಾಪನೆ ಮಾಡಲಿಲ್ಲ. ನಾನು ತಾಯಿ ತಂದಿದ ಗುಡಿ ಕಟ್ಟಿನ. ಯಾಕ್ರಿ ತಾಯಿ ತಂದಿದ ಗುಡಿ ಕಟ್ಟಿರ್ತಕ್ಕಂಥವು ನಾನು. ಯಾಕಂದ್ರ ಕಾಣದಾಗಿರ್ತಕ್ಕಂಥ ದೇವರುಗಳಿಗಿಂತಲೂ ಕೂಡ ನನಗೆ ಉಣಿಸಿ ತಿನ್ನಿಸಿ ಇಟ್ಟೆಲ್ಲ ಜ್ಞಾನ ನೀಡಂದ ನನ್ನನ್ನು ಬೆಳೆಸಿರ್ತಕ್ಕಂಥವು ನನ್ನ ತಂದೆ ತಾಯಿ ಎತ್ತಿಕೊಂಡಾಗ ನಾ ತಂದೆ ತಾಯಿದನೇ ಗುಡಿ ಕಟ್ಟವನೇ ಹೊರತಾಗಿ ಏನ್ರಿ ಬೇರೆ ಯಾವ ದೇವರುಗಳು ಕೂಡ ನಾವು ಇದು ಮಾಡವನಲ್ಲ. ಯಾಕಂದ್ರೆ ಇಟ್ಟೆಲ್ಲ ಕಲಿಸಿರ್ತಕ್ಕಂಥವರೇ ತಂದೆ ತಾಯಿ, ನಡೆಗಲಿಸಿದವರವರು, ಉಣಗಲಿಸಿದವರವರು. ಇವತ್ತು ಹೇಳಕತ್ತೇನಿಲ್ರಿ, ಮಲ್ಲಮ್ಮಳಿಗೆ ಮೊದಲನೇ ಗುರು ಆಗಿರ್ತಕ್ಕಂಥವ್ರು ಯಾರು ಒತ್ತುಕೊಂಡದ ಕೇಳಿದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಮೊದಲನೇ ಗುರುವಾಗಿ ಆಧ್ಯಾತ್ಮದ ವಿಚಾರಗಳನ್ನು ಮಗಳಿಗೆ ಅಂದ ತಿಳಿಸ್ಕೊಡ್ಲಿಕ್ಕತ್ತಾರೆ. ಅಂದರೆ ಮಲ್ಲಮ್ಮ ಕುಂತ್ರು ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ, ಒಂದು ಕ್ಷಣ ಕ್ಷಣಕ್ಕೂ ಕೂಡ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯನ ಧ್ಯಾನ ಬಿಟ್ರ ಬೇರೆ ಯಾವುದನ್ನು ಕೂಡ ತಾಯಿ ಮಲ್ಲಮ್ಮಳಿಗೆ ಅಂದ ಬೇರೆ ಯಾವುದು ಕೂಡ ನೋಡಿ ಬಾಯಾಗೆ ಅಂದ ಬರಲಿಲ್ಲ. ಇನ್ನ ಮಗಳಿಂದ ಕೆಡ್ತಾಳಲ್ಲ ಏನ್ರಿ, ಬರೇ ನಾ ತಂದೆ ತಾಯಿ ಆಗಿರ್ತಕ್ಕಂಥವ್ರು ನಾವು ಉಪದೇಶ ಮಾಡೋದಕ್ಕಿಂತ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಒಂದು ಪದ್ಧತಿ ಇದೆ. ಯಾವಾಗಿಂದ ಮಕ್ಕಳಿಗೆ ಎಂಟು ವರ್ಷ ಆಯಿತು ಹೊತ್ತಿಕೊಂಡಂದ್ರ ಒಬ್ಬ ಪಟ್ಟು ದೇವ್ರ ಕಡೆಯಿಂದ ಅವರಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಸ್ಬೇಕು, ಅಂದಾಗನೇ ಲಿಂಗಾಯತ ಏನ್ರಿ. ಎಂಟು ವರ್ಷಕ್ಕ ಮುಂಜಿ ಮಾಡಿದ್ರ ಬ್ರಾಹ್ಮಣರ ಅಕ್ಕಾರ, ಲಿಂಗ ದೀಕ್ಷೆ ಮಾಡಿದ್ರಂದ್ರ ಲಿಂಗಾಯತರ ಆಕಾರ ಏನ್ರಿ, ಸುಂತಿ ಮಾಡಿದ್ರಂದ್ರ ಮುಸ್ಲಿಮರ ಆಕಾರ, ಎಂಟು ವರ್ಷಕ್ಕಿಂತ ಕೊರಳಾಗಿಂದ ಪ್ಲಸ್ ಏನ್ ಹಾಕಿದ್ರೆ ಅವ್ರು ಕ್ರಿಶ್ಚಿಯನ್ರ ಆಕಾರ. ಅವು ಯಾವೂ ಇರ್ಲಿಲ್ಲ ಅಂತಂದ್ರೆ ಏನೂ ಆಗಲ್ಲ.
ಕಲ್ಪನೆ ಇರ್ಬೇಕು ನಿಮಗ. ನಾವೆಲ್ಲ ಸುಮ್ಮನೆ ಅಂದ ಏನೋ ಲಿಂಗಾಯತರು ಹೊಟ್ಟೆಗಂದ ಹುಟ್ಟಿವೆ ಎತ್ತುಕೊಂಡಂದ ಬಳಕ ನಾವು ಬರೇ ಲಿಂಗಾಯತರು ಎತ್ತುಕೊಂಡ ಹೇಳ್ಕೊಂಡ್ರಂದ ಆಗಂಗಿಲ್ಲ. ಏನ್ರಿ, ನಾವು ಬರೇ ಬ್ರಾಹ್ಮಣರ ಹೊಟ್ಟೆಗಂದ ಹುಟ್ಟಿವೆ ಎತ್ತುಕೊಂಡ ಬ್ರಾಹ್ಮಣರ ಎತ್ತುಕೊಂಡ ಹೇಳ್ಕೊಳಿಕೆ ಅಂದ ಆಗಂಗಿಲ್ಲ. ಮುಸ್ಲಿಮರ ಹೊಟ್ಟೆಗಂದ ಹುಟ್ಟಿವೆ ಎತ್ತುಕೊಂಡ ನಾವು ಮುಸ್ಲಿಮರ ಎತ್ತುಕೊಂಡು ಹೇಳ್ಕೊಳಿಕೆ ಅಂದ ಆಗಂಗಿಲ್ಲ. ಯಾವಾಗ ಹೇಳ್ಕೊಳಿಕೆ ಅಂದ ಬರ್ತದ ಹತ್ತುಕೊಂಡ ಕೇಳಿದ್ರೆ, ನಾವು ಲಿಂಗಾಯತರ ಮನೆತನದೊಳಗ ಲಿಂಗಾಯತರ ಹೊಟ್ಟೆಗೆ ಹುಟ್ಟಿದ್ರು ಹುಟ್ಟಿದ ಎಂಟನೇ ವರ್ಷಕ್ಕ ನಾವೊಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೊಂಡಾಗ ಮಾತ್ರ ನಾವು ಎಂದ ಲಿಂಗಾಯತರಾಗಕ್ಕೆ ಬರ್ತದೆ, ಹೊರತಾಗಿಲ್ಲದೆ ಇದ್ರೆ ಲಿಂಗಾಯತರು ಹೊಟ್ಟೆಗೆ ಹುಟ್ಟಿದ್ರು ನಾವು ಲಿಂಗಾಯತರಲ್ಲ. ಏನ್ರಿ ಕಲ್ಪನೆ ಇರಲ್ಲ, ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕು. ನಾವು ಲಿಂಗ ದೀಕ್ಷೆ ಮಾಡ್ಕೊಂಡಾಗ ಮಾತ್ರ ನಾವು ಲಿಂಗಾಯತರು. ಈಗ ಯಾರಂದ ಕೇಳ್ತಿರ್ತೀವಲ್ಲ, ನೀವು ಯಾವ ರೀತಿ ಅಂದ್ರೆ ನಾವು ಲಿಂಗಾಯತ್ರಿ ಅಂತ ಕೊಳ್ಳಾಗ ಲಿಂಗ ಬೇಡ ಏನು ಬೇಡ. ಏನ್ರಿ, ಏಸ್ ಮಂದಿ ಕೊಳ್ಳಾಗ ಲಿಂಗ ಅವ್ರಿ? ಏಸ್ ಮಂದಿ ಹಣಿಮ್ಯಾಗಿಂದ ವಿಭೂತಿ ಹಚ್ಕೋತೀರಿ ಹೇಳ್ರಿ? ಎಷ್ಟು ಜನರು ಕೊಳ್ಳಾಗಿಂದ ರುದ್ರಾಕ್ಷಿ ಅದಾವೆ. ನಾವೆಲ್ಲ ಸುಮ್ಮನೆ ಹೆಸರಿಗಂದ ಲಿಂಗಾಯತರಾಗಿವಿ, ನಾವು ಹೆಸರಿಗಂದ ವೀರಶೈವರಾಗಿವಿ ಹೊರತಾಗಿ ಆ ಧರ್ಮದೊಳಗಿಂದ ಹುಟ್ಟಿ ಆ ಧರ್ಮದಿಂದ ಆಚರಣೆ ಮಾಡಲಿಲ್ಲ ತಿಳ್ಕೊಂಡಂದ್ರ ಆ ಧರ್ಮಕ್ಕೆ ನಾವು ದ್ರೋಹ ಬಗದಂಗೆ ಆಗ್ತದೆ. ಏನ್ರಿ, ನಾವು ಹುಟ್ಟಿರ್ತಕ್ಕಂಥ ಮನೆತನಕ್ಕಿಂತ ದ್ರೋಹ ಬಗದಂಗೆ, ಆ ಧರ್ಮಕ್ಕಿಂತ ದ್ರೋಹ ಬಗದಂಗೆ. ಯಾಕೆ ನಾವು ಹುಟ್ಟಿರ್ತಕ್ಕಂಥ ವೀರಶೈವ ಲಿಂಗಾಯತ ಮನೆತನದೊಳಗೆ ಹುಟ್ಟಿವೆ ತಿಳ್ಕೊಂಡಂದಾಗ ಹುಟ್ಟಿದ ಎಂಟು ವರ್ಷಕ್ಕೆ ತಂದೆ ತಾಯಿ ಆಗಿರ್ತಕ್ಕಂಥವ್ರಿಗೆ ಮಕ್ಕಳಿಗಂದ ಲಿಂಗ ದೀಕ್ಷೆ ಅಂತಕ್ಕಂಥದ್ದನ್ನು ಮಾಡಿಸ್ಬೇಕು. ಒಬ್ಬ ಗುರುವಿನಲ್ಲಿಂದ ಕಳಿಸ್ಬೇಕು ಮಕ್ಕಳನ್ನ. ನೋಡ್ರಿ, ತಂದೆ ತಾಯಿ ಆಗಿರ್ತಕ್ಕಂಥವ್ರು ಯಾವ ಮಲ್ಲಮ್ಮಳಿಗೆ, ಮಲ್ಲಮ್ಮ ಹೆಣ್ಣು ಹೆಣ್ಣು ಮಗು ಆಗಿದ್ರು ಮಲ್ಲಮ್ಮಳನ್ನು ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಹತ್ರ ಬಿಡ್ಬೇಕಂತಂದು ವಿಚಾರ ಮಾಡ್ತಾರೆ. ಒಬ್ಬ ಗುರುವಿನ ಹತ್ರ ಇಡಬೇಕು. ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನನ್ನ ಮಗಳಿಂದ ಸಂಪಾದನೆ ಮಾಡ್ಬೇಕನ್ನುವಂಥ ಆಸೆಯಿಂದ ಯಾವ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಎಲ್ಲಿ ಕಳಿಸ್ತಾರೆ ಎತ್ತುಕೊಂಡು ಕೇಳಿದ್ರೆ ಅದೇ ಊರೊಳಗಿಂದ ಸುಜ್ಞಾನ ಎತ್ತುಕೊಂಡಂತಕ್ಕಂಥ ಗುರುಗಳಿದ್ರು. ಏನ್ರಿ, ಗುರುಗಳಿದ್ರು. ತಂದೆ ತಾಯಿ ಕೂಡಿ ಮಲ್ಲಮ್ಮನನ್ನ ಕರ್ಕೊಂಡು ಹೋಗ್ತಾರೆ. ಯಪ್ಪಾ, ನಿನ್ನ ಮಗಳು ಬಂದಾಳೆ, ಆಗಲೇ ಮಗಳಿಗಂದ ಎಂಟು ವರ್ಷದಿಂದ ತುಂಬ್ಯಾವೆ, ನಿನ್ನಿಂದ ಈ ಮಗಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಆಗಬೇಕು. ಏನ್ರಿ, ಲಿಂಗ ದೀಕ್ಷೆ ಆಗಬೇಕು ಅಂದಾಗ ಮಾತ್ರ ಲಿಂಗಾಯತರ ಹಾಕಿವಿ ಅನ್ನೋದು ಅವತ್ತಿನ ದಿನಮಾನದ ಎಷ್ಟು ವಿಚಾರ ಇತ್ತು ನೋಡ್ರಿ. ಅವತ್ತಿನ ದಿನಮಾನದೊಳಗಂದ ಎಂಥ ವಿಚಾರ ಅಲ್ರಿ. ತಂದೆ ತಾಯಿಗಳು ಮಲ್ಲಮ್ಮಳಿಗಿಂದ ಬಾಲ್ಯದಿಂದಲೂ ಕೂಡ ಲಿಂಗ ಪೂಜೆ ಮಾಡೋದನ್ನ ಕಲಿಸ್ತಾರೆ ನಿಜ. ಆದ್ರೆ ಒಬ್ಬ ಪಟ್ಟದೇವರಿಂದ ಏನ್ರಿ ಲಿಂಗ ದೀಕ್ಷೆ ಆದಾಗ ಮಾತ್ರ ನಿಜವಾಗಿರ್ತಕ್ಕಂಥ ಲಿಂಗ ದೀಕ್ಷೆ ಅಂತಕ್ಕಂಥದ್ದನ್ನ ಹನ್ನೆರಡನೇ ಶತಮಾನದೊಳಗ ಅವಾಗ ಎಷ್ಟು ಪರಿಕಲ್ಪನೆ ಇತ್ತು ಏನ್ರಿ, ಅವತ್ತೆಟ್ಟು ಪರಿಕಲ್ಪನೆ ಇತ್ತು. ಮಗಳನ್ನ ಕರ್ಕೊಂಡಂದ ಹೋಗ್ತಾರೆ, ನನ್ನ ಮಗಳಿಗಿಂದ ನೀನು ಉಪದೇಶ ಮಾಡಬೇಕು, ನನ್ನ ಮಗಳನ್ನ ಒಬ್ಬ ಜ್ಞಾನಿಯನ್ನಾಗಿ ಮಾಡಬೇಕು, ಯಪ್ಪ ನಿನ್ನ ಹಸ್ತದಿಂದ ನನ್ನ ಮಗಳಿಗಿಂದ ಲಿಂಗ ದೀಕ್ಷೆ ಆಗಬೇಕಂತಕೊಂಡು ತಂದೆ ತಾಯಿ ಮಲ್ಲಮ್ಮಳನ್ನ ಗುರುವಿನ ಹತ್ರದಿಂದ ಕರ್ಕೊಂಡು ಹೋದಾಗ ಸದ್ಗುರುನಾಥ ಮಲ್ಲಮ್ಮಳ ಮುಖ ನೋಡಿಂದ ನಗುತ್ತಾನೆ, ಆನಂದ ಪಡ್ತಾನೆ. ಅವ್ವ ಮಲ್ಲಮ್ಮ, ನೀನು ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ನೀನು ಪಡಿತೇನು, ನನ್ನಿಂದ ನೀನು ಲಿಂಗ ದೀಕ್ಷೆ ಮಾಡ್ಕೋತೇನ ತಿಳ್ಕೊಂಡಾಗ ಮಲ್ಲಮ್ಮ ಏನ್ರಿ ಒಂದು ಮಾತು ಹೇಳ್ತಾರಲ್ಲ ಗಾದಿ ಮಾತ, ರೋಗಿ ಬಯಸಿದ್ದು ಹಾಲು ಅನ್ನ, ಏನ್ರಿ ವೈದ್ಯರು ಹೇಳಿದ್ದು ಕೂಡ ಹಾಲು ಅನ್ನ ಅಂದಂಗ ಪಾಪ ಅವಳ ಮನಸ್ಸಿನೊಳಗೂ ಕೂಡ ಮಲ್ಲಮ್ಮಳ ಮನಸ್ಸಿನಾಗ ಇಚ್ಛ ಆಯ್ತು, ನಾನೊಬ್ಬ ಗುರುವಿನಿಂದ ನಾನು ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ಕೋಬೇಕು, ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು, ನಾನು ನಿತ್ಯ ನಿತ್ಯ ಲಿಂಗ ಪೂಜೆ ಮಾಡ್ಕೋಬೇಕು, ನಾನೊಬ್ಬ ತಪಸ್ವಿ ಆಗಬೇಕು, ನಾನೊಬ್ಬ ಶರಣೆ ಆಗಬೇಕು, ನಾನೊಬ್ಬ ಸಂತಳಾಗಬೇಕನ್ನುವಂಥ ಆಸೆ ಮಲ್ಲಮ್ಮಳಿಗೆ ಎಂಟು ವರ್ಷದಿಂದನೇ ಪ್ರಾರಂಭ ಆಗಿತ್ತು. ಹೆಂಗ ಅಕ್ಕ ಮಾದೇವಿಗೆ ಏನ್ರಿ ಉಡುತಡಿ ಗ್ರಾಮದೊಳಗ ಅಕ್ಕ ಮಾದೇವಿಗೆ ಅಂದ್ರೆ ಎಂಟು ವರ್ಷಕ್ಕನೆ ಯಾವ ರೀತಿಯಾಗ ಜ್ಞಾನೋದಯ ಆಯಿತೋ ಹಂಗ ಮಲ್ಲಮ್ಮಳಿಗನು ಕೂಡ ಎಂಟು ವರ್ಷಕ್ಕನೆ ನಾನು ಯೋಗ್ಯನಾಗಿರ್ತಕ್ಕಂಥ ಗುರುವಿನನ್ನು ಪಡಿಬೇಕು. ನಾನು ನಿನ್ನೆ ನಿಮಗೆ ಹೇಳ್ಕೊತೇನೆ ಬಂದೆ, ನಾನು ಯೋಗ್ಯನಾಗಿರ್ತಕ್ಕಂಥ ಗುರು ಹತ್ತುಕೊಂಡ ನಾವು ಯಾಕೆ ಬಳಸ್ತೀನಿ ಎತ್ತುಕೊಂಡ ಕೇಳಿದ್ರ, ಇವತ್ತಿನ ಕಲಿಯುಗದೊಳಗನ್ನ ಏನ್ರಿ ನೂರಾರು ಜನರದ ಗುರುಗಳಾಗ್ಯಾರ, ಅವ್ರು ಬೇರೆದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮಗೆ ಬೇಕಾಗಿರ್ತಕ್ಕಂಥ ಗುರು ಎಂಥವನಾಗಿರ್ಬೇಕು? ಗುರು ಸಮರ್ಥನಾಗಿರ್ತಕ್ಕಂಥವನಾಗಿರ್ಬೇಕು. ಗುರು ಒಬ್ಬ ಜ್ಞಾನಿಯಾಗಿರ್ಬೇಕು, ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವನಾಗಿರ್ಬೇಕು. ಏನ್ರಿ ಬಳಲಿ ಬಂದ ಭಕ್ತನಲ್ಲಿ ಇರ್ತಕ್ಕಂಥ ಯಾವ ದುಃಖವನ್ನು ದೂರ ಮಾಡಿ ಏನ್ರಿ ಅವನಿಗಂದ ಸುಖದ ಸಾಗರ ಅಂತಕ್ಕಂಥ ತೋರಿಸ್ತಕ್ಕಂಥ ಒಬ್ಬ ಸದ್ಗುರುನಾಥ ಬೇಕು. ಅದಕ್ಕಾಗಿ ಒಬ್ಬರು ಒಂದು ಮಾತು ಹೇಳ್ತಾರೆ, ಏನ್ರಿ ಶಾಪ ಕೊಡ್ತಕ್ಕಂಥ ಸ್ವಾಮಿ ಅಲ್ಲ. ಒಂದು ಮಾತು ತಿಳ್ಕೊರಿ ನೀವು, ಶಾಪ ಕೊಡ್ತಕ್ಕಂಥ ಗುರು ಅಲ್ಲ, ಶಾಪ ಕೊಡ್ತಕ್ಕಂಥ ಸ್ವಾಮಿ ಅಲ್ಲ. ಏನ್ರಿ ಶಾಪ ಕೊಡ್ತಕ್ಕಂಥ ಏಸ್ ಕಾಲಕ್ಕೂ ಕೂಡ ಗುರು ಆಲಕ್ಕಾಗಂಗಿಲ್ಲ. ಆದ್ರೆ ಒಂದು ಇನ್ನೊಂದು ಮಾತೇನು ಹೇಳ್ತಾರೆ ತಗೊಂಡು ಕೇಳಿದ್ರೆ, ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಯಾವ ಕಳಿತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಗುರು ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಗುರು ಆಲಕ್ಕಾಗಂಗಿಲ್ಲ. ಯಾರೇ ಅಂತಿರ್ತಾರೆ ನೋಡ್ರಿ, ಮಗನ ನೀನು ಸುಟ್ಟು ಬಿಡ್ತೀನಿ ಅಂತಾರಲ್ಲ, ಅವು ಯಾವ ಅಲ್ಲ, ಗುರು ಅಲ್ಲ ತಿಳ್ಕೊಬೇಕು. ಯಾವಾಗ ನಮಗೇನು ಬೇಕಾಗ್ಯದ, ಎಂಥ ಗುರು ಬೇಕಾಗ್ಯದ? ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ತಾಪ, ಏನ್ರಿ ಇಂದ್ರಿಯಗಳಂತಕ್ಕಂಥ ತಾಪ, ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳಂತಕ್ಕಂಥ ತಾಪ, ಈ ಎಲ್ಲ ತಾಪಗಳನ್ನು ಕಳೆದು ನಮ್ಮ ಮನಸ್ಸಿನೊಳಗ ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಒಬ್ಬ ಸದ್ಗುರುನಾಥ ಬೇಕು. ಆ ಬೆಳಕಿನೊಳಗಿನ ಭಗವಂತನನ್ನು ನಾವು ಕಾಣಬೇಕು. ಏನ್ರಿ ಕತ್ತಲದೊಳಗಿನ ಹುಡುಕೋದ್ರಿಂದ ಯಾರೂ ಕೂಡ ಕಾಣಂಗಿಲ್ಲ. ಯಾವುದೋ ಮದ ಅಜ್ಜಿ ಏನ್ರಿ ಕೌದಿ ಹೊಲಿತಿತ್ತ, ಅಜ್ಜಿ ಕೌದಿ ಹೊಲಿತಿದ್ಲು. ಯಾವಾಗಿಂದ ಅಜ್ಜಿ ಕೌದಿ ಹೊಲಿತಕ್ಕಂಥ ಪ್ರಸಂಗದ ಒಳಗ ಪಾಪದ ಮುದುಕಿಗಂದ ಗೊತ್ತಾಗಿಲ್ಲ, ದಾರಕ್ಕ ಆ ಹಿಂದೆ ಗಂಟು ಹಾಕ್ಬೇಕಲ್ರಿ, ಕೌದಿ ಹೊಲಿಲಿ ಏನ್ರಿ ಬಟ್ಟೆ ಹೊಲಿಲಿ ಹಿಂದೆ ಗಂಟು ಹಾಕ್ಬೇಕು, ಪಾಪ ಗಂಟು ಹಾಕಿಲ್ಲ. ಹಂಗ ಹೊಲಿಲಕತ್ತಾಳ, ಅದು ಕೈ ಜಾರಂದ ಸೂಜಿ ಅಂದ ಕೆಳಗೆ ಬಿತ್ತು. ಒಂದು ಸವನಂದ ಹುಡುಕಲಕತ್ತ ಅಜ್ಜಿ. ಹುಡುಕುವಂಥ ಪ್ರಸಂಗದ ಒಳಗ ಆ ಆಕಿಗೆ ಸೂಜಿನೇ ಸಿಗಲಿಲ್ಲ. ಅಲ್ಲೇ ಆ ಮನೆ ಮುಂದೆ ಹೈದು ಒಬ್ಬ ನಡೆದಿದ್ದ, ಅಜ್ಜಿ ಏನು ಏನು ಹುಡುಕ್ಲಕತ್ತಿ, ಏನು ಕಳ್ಕೊಂಡು? ಯಪ್ಪ ನನ್ನ ಸೂಜಿ ಸೂಜಿ ಕಳೆದದ. ಏ ಹುಚ್ಚು ಮುದುಕಿ, ಕತ್ತಲ್ದಾಗಂದ ಹುಡುಕಿದ್ರೆ ಸಿಗುತ್ತದ ಅದು, ಬೆಳಕಿನಾಗಂದ ಹುಡುಕು ಸಿಗುತ್ತದ ಹತ್ತುಕೊಂಡು.
ಕತ್ತಲ್ದಾಗಿಂದ ಹುಡುಕುದ್ರಿಂದ ಸಿಗಂಗಿಲ್ಲ, ಬೆಳಕಿನಾಗಿಂದ ಹುಡುಕಾಡ ಸಿಗ್ತದ. ಅವಾಗ ಇದು ಅಜ್ಜಿ ಏನು ಮಾಡ್ತು, ಹೊತ್ತು ಮುಣಗಿತ್ತು, ಹೆಂಗೆ ಫೋಕಸ್ ಹಾಕ್ಯಾರಲ್ಲ ಹಿಂಗೆಲ್ಲ ಬೆಳಕು ಹಾಕಿದ್ರ ರೋಡಿಗೆ ಬಂದು ರೋಡ್ನ್ಯಾಗ ಹುಡುಕ್ಲಕತ್ತು, ರೋಡಿನೊಳಗಿಂದ ಹುಡುಕಾಡ್ಲಕತ್ತು. ಪಾಪ ಇನ್ನೊಬ್ಬ ಬಂದ, ಅಜ್ಜಿ ಏನು ಹುಡುಕ್ಲಕತ್ತಿದೆ? ಯಪ್ಪ ಸೂಜಿ ಕಳೆದದೆ ಯಪ್ಪ. ಪಾಪ ಮುದುಕಿಗೆ ಅದು ಹುಡುಕಿ ಕೊಟ್ರಾಯ್ತತ್ತ ನೀವು ಹುಡುಕ್ಲಕತ್ತ. ಇವನ್ ನೋಡಿ ಅಂದ ಮತ್ತೊಬ್ಬ ಹುಡುಕ್ಲಕತ್ತ, ಇವನ್ ನೋಡಿ ಮತ್ತೊಬ್ಬ, ಕಮ್ಮಿ ಕಮ್ಮಿ ಅಂತ ಶಂಬರ್ ಮಂದಿ ನೂರು ಮಂದಿ ಹುಡುಕ್ಲಕತ್ತಾರ. ಇವ್ರು ಯಾರಿಗೂ ಕೂಡ ಸೂಜಿನೇ ಸಿಗಲ್ದು. ಕೊನೆಗೆ ಒಬ್ಬ ಮಹಾತ್ಮರು ಬಂದರು. ಏನ್ರಿ ಒಬ್ಬ ಸದ್ಗುರುನಾಥ ಬಂದ, ಏನಪ್ಪ ಏನು ಕಳ್ಕೊಂಡಿರಿ? ಏ ನನಗೆ ಗೊತ್ತಿಲ್ರಿ, ಅವ್ರು ಹುಡುಕ್ಲಕತ್ತಾರ, ಅವ್ರು ನೋಡಿ ನಾ ಹುಡುಕ್ಲಕತ್ತಿ. ಅವನಿಗೆ ಕೇಳಿದ್ರು, ನನಗೂ ಗೊತ್ತಿಲ್ಲ, ನನಗೆ ಮೊದಲು ಅವ ಹುಡುಕ್ಲಕತ್ತಿದ್ದ, ಅವ್ನು ನೋಡಿ ನಾ ಹುಡುಕ್ಲಕತ್ತಿ. ಯಾವಾಗಿಂದ ಎಲ್ಲರಿಗೆ ಕೇಳ್ತಾ ಕೇಳ್ತಾ ಬರುವಂಥ ಪ್ರಸಂಗದೊಳಗಿಂದ ಮುದುಕಿಗಿಂದ ಕೇಳಿದ್ರು, ಅಜ್ಜಿ ಏನು ಕಳ್ಕೊಂಡಿದ್ದೆ, ಏನು ಹುಡುಕ್ಲಕತ್ತಿ? ಯಪ್ಪ ಸೂಜಿ ಕಳ್ಕೊಂಡಿನಿ. ಯಾವಾಗಿಂದ ಸೂಜಿ ಕಳ್ಕೊಂಡಿನಿ ಎತ್ತಿಕೊಂಡಾಗ ಎಲ್ಲಿ ಕಳ್ಕೊಂಡಿದಿ? ಮನ್ಯಾಗ ಕಳ್ಕೊಂಡಿನಿ. ಕಳ್ಕೊಂಡಿದ್ದ ಸೂಜಿ ಮನ್ಯಾಗ ಹುಡುಕ್ಲಕತ್ತಿದ್ ಎಲ್ಲಿ? ಏನ್ರಿ ಲೈಟಿನ ಬೆಳಕಿನ್ಯಾಗ ರೋಡಿಗೆ ಹುಡುಕ್ಲಕತ್ತಾರ, ಸಿಗ್ತದೇನ್ರಿ ಸೂಜಿ? ಸಿಗಂಗಿಲ್ಲ. ನಾವು ಎಲ್ಲಿ ಕಳ್ಕೊಂಡಿವಿ ಅಂದ್ರೆ ಅಲ್ಲೇ ಹುಡುಕಬೇಕು. ಆದ್ರೆ ಹಂಗೆ ಕತ್ತಲ್ದಾಗಿಂದ ಹುಡುಕುದ್ರಿಂದ ನಮಗೆ ಸಿಗಂಗಿಲ್ಲ. ಹಾಗಾದ್ರೆ ಬೆಳಕು ಬೇಕಲ್ಲ ಅಲ್ಲಿ. ಹಂಗಾದ್ರೆ ಎದುರು ಬೆಳಕು ಹತ್ತುಕೊಂಡದ ಕೇಳಿದ್ರ ಈ ಲೈಟಿನ ಬೆಳಕಲ್ಲ, ಮತ್ತೊಂದ್ರ ಬೆಳಕಲ್ಲ. ಹಾಗಾದ್ರೆ ಎಂಥ ಬೆಳಕು ಬೇಕತ್ತುಕೊಂಡು ಕೇಳಿದ್ರೆ ಜ್ಞಾನದ ಬೆಳಕಿನೊಳಗಿಂದ ಹುಡುಕಿದಾಗ ಮಾತ್ರ ಭಗವಂತ ನಮಗಿಂದ ಕಾಣ್ತಾನೆ ಬರ್ತಾಗಿ, ಇಲ್ಲದೇ ಇದ್ರೆ ಭಗವಂತ ಕಾಣಂಗಿಲ್ಲ. ಪರಮಾತ್ಮ ಎಲ್ಲದನ್ನಂತ ನಿಮಗೆ ಗೊತ್ತಾಗಿಲ್ಲ. ನೋಡ್ರಿ, ನಿಮ್ಮ ಒಳಗಿರ್ತಕ್ಕಂಥ ದೇವರನ್ನ, ನಿಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನ ಸಕಲ ಜೀವಿಗಳಲ್ಲಿ ಕೂಡ ಪರಮಾತ್ಮ ಅದಾನೆ. ಪರಮಾತ್ಮ ಅಣುರೇಣು ತುಣ ಕಾಷ್ಟೊಳಗನು ಕೂಡ ಪರಮಾತ್ಮ ಅದಾನೆ. ಇದ್ರ ಅರ್ಥ ಏನು? ಒಂದು ಹುಲ್ಲು ಕಡ್ಡಿ ಒಳಗನು ಕೂಡ ಪರಮಾತ್ಮ ಅದಾನ. ಹುಲ್ಲು ಕಡ್ಡಿ ಒಳಗ ಪರಮಾತ್ಮ ಇರದೇ ಇದ್ರ ಹುಲ್ಲು ಕಡ್ಡಿನೂ ಕೂಡ ಬೆಳೆಯಂಗಿಲ್ಲ ಏನ್ರಿ, ಅದು ಅಳಿಗಾಡಂಗಿಲ್ಲ. ಭಗವಂತ ಇದ್ದಾಗನೇ ನಾವೆಲ್ಲ, ನಾ ನನ್ನ ಒಳಗಿಂದ ಪರಮಾತ್ಮ ಅದಾನಂತಂದೆ ನಾ ಪ್ರವಚನ ಮಾಡಕತ್ತೀನಿ, ನಿಮ್ಮ ಒಳಗೆ ಪರಮಾತ್ಮ ಅದಾನಂತಂದೆ ನೀವು ಕೂಡ ಕೇಳಕ್ಕೆಂದ ಬಂದೀರಿ. ಈ ಶರೀರದೊಳಗಿಂದ ಭಗವಂತ ಅದಾನ ಹತ್ತುಕೊಂಡ ಇವೆಲ್ಲ ಚಲನವಲನಗಳ ನಡೆದಾವೆ. ಯಾವಾಗಿಂದ ಈ ಶರೀರದೊಳಗಿಂದ ಪರಮಾತ್ಮ ಇರದೇ ಇದ್ರ ಏನ್ರಿ, ಶರೀರದೊಳಗಿಂದ ಪರಮಾತ್ಮ ಇರದೇ ಇದ್ರ ಇದಕ್ಕೆ ಮನುಷ್ಯ ಅಂತಾರೇನ್ರಿ? ಏನಂತಾರ್ರಿ? ಈಗ ಹಳ್ಳಿ ಕಡದೊಳಗ ಏನ್ರಿ ಅಳತಿರ್ತಾರ ನೋಡ್ರಿ ಏನ್ ನೀವು ಹೆಣ್ಮಕ್ಳು ಭಾಳ ಶಾಣೆ. ನಾನು ನಿನ್ನೆ ಅಂದ ಹೇಳಿದ್ನಲ್ಲ ನಿಮಗ, ಸುಮ್ಮನೆ ಹಾಸ್ಯಕ್ಕ ಹೇಳಿದ್ನಲ್ಲ, ಗಂಡ ಎದುರಿಗೆ ಕೂತಿರ್ತಾನ, ಅದೇ ಹೆಣಕ್ಕೆ ಕೇಳ್ತಿರ್ತಾಳ, ಕೇಳ್ತಿರ್ತಾರಿಲ್ಲ, ಅದೇ ಹೆಣಕ್ಕೆ ಕೇಳ್ತಿರ್ತಾಳ, ನೀ ನಾನು ಬಿಟ್ಟು ಎಲ್ಲಿ ವಾದಿ, ನಿನಗೆ ಎಲ್ಲಿ ಹುಡುಕ್ಲಿ, ನೀ ಏನು ಕೊಟ್ರೆ ಸಿಕ್ಕಿ, ಯಾರೇ ನೋಡಿದ್ರೆ ಬೈತಾರಲ್ರಿ. ಅಲ್ಲ ಇಲ್ಲಿ ಮುಂದೆ ಕೂತದ ಮತ್ತು ಅದಕ್ಕೆ ಕೇಳ್ತಾಳ, ಆಕೆ ಮಂದಿ ಕೇಳಂಗಿಲ್ಲ, ಹೆಣಕ್ಕೆ ಕೇಳ್ತಿರ್ತಾಳ. ಯಾಕೆ ಕೇಳ್ತಾಳ? ಆಕೆ ಗೊತ್ತದ, ಮಹಾಜ್ಞಾನಿ ಹೆಣ್ಮಕ್ಳು. ಯಾಕೆ ಕೇಳ್ತಾಳ, ನೀ ಎಲ್ಲಿ ವಾದಿ, ನೀನು ಎಲ್ಲಿ ಹುಡುಕಲಿ, ನೀ ಏನು ಕೊಟ್ರೆ ಸಿಕ್ಕಿ ಎತ್ತುಕೊಂಡ್ ಯಾಕೆ ಅಳ್ತಾಳ ಎತ್ತುಕೊಂಡ ಕೇಳಿದ್ರ, ಇದು ಇದ್ರ ಕೂತಿದ್ದು ಬರೀ ಇದು ಚೀಲದ ಏನ್ರಿ, ಇದ್ರೊಳಗೆ ಅಂದ ಮಾಲಿಲ್ಲ, ಮಾಲ್ ಯಾವುದು ಇದು ಇದ್ರ ಕೂತಿರ್ತಕ್ಕಂಥ ಬರೀ ಅಂದ ತೊಗಲಿಂದ ಹೇಳ್ತಾಳಿಲ್ಲ ಅಕ್ಕ ಮಾದೇವಿ ಏನ್ರಿ.
ಚರ್ಮದ ಹೊದಿಕೆ, ಎಲುಬಿನ ಹಂದರ, ಮೂತ್ರದ ಕುಡಿಕೆ, ಮಲ ಕುಡಿಕೆ, ಇವೆಲ್ಲ ಅಕ್ಕ ಮಾದೇವಿಂದ ಹೆಂಗೆ ಹೇಳ್ತಾಳಲ್ಲ, ಇದು ಇದ್ರ ಕೂತಿದ್ದು ಏನದ ಹತ್ತಿಕೊಂಡ್ರೆ ಕೇಳಿದ್ರೆ ಇದು ಬರೀ ಖಾಲಿ ಚೀಲದ, ಆದ್ರೆ ಒಳಗಿರ್ತಕ್ಕಂಥ ಮಾಲ್ ಹತ್ತಿಕೊಂಡ್ರೆ ಆ ಪರಮಾತ್ಮ ಈ ಶರೀರದ ಒಳಗೆ ಇರ್ಲಾರಕ್ಕಾಗಿನೇ ಅದಕ್ಕೆ ಅಂದ ಅದಕ್ಕೆ ಹೆಣ ಅಂತಾರೆ ಮನುಷ್ಯ ಹತ್ತಿಕೊಂಡು ಯಾರು ಅನ್ನಂಗಿಲ್ಲ. ಎಲ್ಲಿಯ ಪರಂತರವಾಗಿ ಅಂದ್ರೆ ಶರೀರದ ಒಳಗಿಂದ ಪರಮಾತ್ಮ ಇರ್ತಾನೋ ಏನ್ರಿ, ಅಲ್ಲಿಯ ಪರಂತರವಾಗಿ ಮಾತ್ರ ಈ ಮನುಷ್ಯನ ಜೀವನಕ್ಕೆ ಶರೀರಕ್ಕೆ ಅಂದ ಬೆಲೆ ಅದೇ ಬರ್ತಾಗಿ. ಒಂದು ವೇಳೆ ಇರ್ಲಿಲ್ಲ ಹತ್ತಿಕೊಂಡ್ರೆ ಬೆಲೆ ಇಲ್ಲ. ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನ ನಾವು ನೋಡ್ಬೇಕಾಗಿತ್ತು ಅಂದ್ರೆ, ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನ ನಾವು ಕಾಣಬೇಕಾಗಿತ್ತು ಅಂತಕೊಂಡಂದ್ರ ಏನ್ರಿ, ನಾವು ನೋಡ್ ನೋಡ್ಬೇಕನ್ನಂಗೆ ಹಂಬಲ ಅದಿಲ್ರಿ. ನೀವು ದೇವರನ್ನ ನೋಡಬೇಕು, ಪರಮಾತ್ಮನ ನೋಡಬೇಕು. ಈಗ ನೀವು ಪುರಾಣಕ್ಕಿಂದ ಬರುವಂಥ ಪ್ರಸಂಗದ ಒಳಗೆ ನೀವೆಲ್ಲ ಸುನ ಹಚ್ಕೋತೀರಿ, ಪೌಡ್ರ ಹಚ್ಕೋತೀರಿ, ಎದ್ರ ಮುಂದೆ ನಿಂತು ಹಚ್ಕೋತೀರಿ? ಎದ್ರ ಮುಂದೆ ನಿಂತಿರ್ತೀರಿ? ದೊಡ್ಡ ಅಲ್ಮರಿ ಮುಂದೆ ಏನ್ರಿ ಕನ್ನಡ ಇರ್ತದಿಲ್ಲ, ಕನ್ನಡಿ ನೋಡಿ ಮಂದಿ ಫೇರ್ ಆ್ಯಂಡ್ ಲವ್ಲಿ ಹಚ್ಕೋತೀರಿ. ಜಗತ್ತಿನ ವಿಭೂತಿಯೇ ಹಚ್ಚೋದು ಮರಿತೀರಿ, ಲಿಂಗ ಕಟ್ಕೊಳ್ಳೋದು ಮರಿತೀವಿ, ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋದು ಮಾತ್ರ ನಾವು ಯಾರೂ ಮರೆಯಂಗಿಲ್ಲ. ಹೌದಿಲ್ಲ? ಫೇರ್ ಆ್ಯಂಡ್ ಲವ್ಲಿ ಹೆಂಗೆ ಹತ್ತದ, ಎಲ್ಲಿ ಹೆಚ್ಚಿಗೆ ಹತ್ತಿದನೋ, ಕೈ ಇದು ಹತ್ತಿದನೋ, ಕರ್ರಗತ್ತೇನೋ, ಬೆಳಗತ್ತೇನೋ, ನೀವು ನೋಡ್ಬೇಕಾದ್ರೆ ನಿಮ್ಮ ಮಾರಿ ನಿಮಗೆ ಕಾಣಬೇಕಾಗಿತ್ತು ಅಂದ್ರೆ, ನಿಮ್ಮ ಮುಖ ನಿಮಗೆ ಕಾಣಬೇಕಾಗಿತ್ತು ಅಂತಂದ್ರೆ ಏನ್ರಿ ಎದ್ರ ಮುಖಾಂತರ ಕಾಣ್ತದ್ರಿ? ನಮ್ಮ ಮಾರಿನೇ ನಮಗೆ ಕಾಣಬೇಕಾಗಿತ್ತು ಅಂದ್ರೆ ನಮ್ಮ ಮುಖ ನಾವು ನೋಡ್ಕೋಬೇಕಾಗಿತ್ತು ಅಂತಕೊಂಡ್ರ ಹೆಂಗೆ ಕನ್ನಡಿ ಸಹಾಯದಿಂದ ನನ್ನ ನಮ್ಮ ಮುಖ ಅನ್ನತಕ್ಕ ನಮಗೆ ಹೆಂಗೆ ಕಾಣ್ತದೋ ಹಂಗೆ ನಮ್ಮ ಒಳಗಿರ್ತಕ್ಕಂಥ ದೇವರನ್ನು ನಾವು ಕಾಣಬೇಕಾಗಿತ್ತು ಅಂತಂದ್ರೆ ಇದಕ್ಕೂ ಒಂದು ಕನ್ನಡಿ ಅದ, ಆ ಕನ್ನಡಿ ಮುಖಾಂತರವಾಗಿ ನಾವು ನೋಡ್ಕೋಬೇಕೇ ಹೊರತಾಗಿ ಇಲ್ಲದೆ ಇದ್ರ ಕಾಣತಕ್ಕಂಥದ್ದಲ್ಲ. ಹಾಗಾದ್ರೆ ಇದಕ್ಕೆ ಕನ್ನಡಿ ಯಾವುದು? ಅದಕ್ಕೆ ಬೇಕು ಕಾಜಿನ ಕನ್ನಡಿ. ಆದ್ರೆ ಇದಕ್ಕೆ ಬೇಕು ಗುರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ಅಂತಕ್ಕಂಥದ್ದೇ ಒಂದು ಕನ್ನಡಿ ಇದೆ. ಆ ಲಿಂಗ ಅಂತಕ್ಕಂಥ ಕನ್ನಡಿ ಒಳಗೆ ನಾವು ನೋಡ್ತಾ ನೋಡ್ತಾ ಹೋದಿವಿ ಎತ್ತಿಕೊಂಡಂದ್ರ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮ ಲಿಂಗದೊಳಗನೆ ಕಾಣ್ತಾನ. ಅದಕ್ಕಾಗಿ ನಾವೆಲ್ಲರೂ ಕೂಡ ಗುರುವಿನಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು. ಯಾವ ಏನ್ರಿ ವೇದಗಳಾಗಲಿ, ಆಗಮಗಳಾಗಲಿ, ಯಾವುದೇ ಜಾತಿ ಯಾವುದೇ ಧರ್ಮದ ಗ್ರಂಥಗಳಾಗಲಿ ಏನ್ರಿ ಪ್ರಾರಂಭದೊಳಗೆ ಹೇಳ್ತಕ್ಕಂಥದ್ದು ಏನು? ನಿಜಗುಣ ಶಿವಗಳು ಷಟ್ ಶಾಸ್ತ್ರಗಳನ್ನು ಬರೆದ್ರು, ಆರು ಶಾಸ್ತ್ರಗಳನ್ನು ಬರೆದ್ರು ನಿಜಗುಣ ಶಿವಗಳು. ಕಲ್ಪನಾ ಇರಲಿ ಮಗ, ನಿಜಗುಣ ಶಿವಗಳಿಂದ ಆರು ಶಾಸ್ತ್ರಗಳನ್ನು ಬರೆದ್ರೆ ಅದ್ರಾಗ ಪ್ರಾರಂಭದೊಳಗೆ ಒಂದೇ ಒಂದು ಮಾತು ಹೇಳ್ತಾರೆ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಬುದು ನರ್ರಿಗೆ ಮುಕುತಿ. ನೋಡಿ ನಿಜಗುಣ ಶಿವಗಳು ಎಷ್ಟು ಚಂದ ಹೇಳ್ತಾರ್ರಿ. ನೀ ಏನು ಮಾಡಬೇಡ, ನೀನು ದೇವರನ್ನು ನೋಡ್ಬೇಕಲ್ಲ, ದೇವರನ್ನು ಕಾಣಬೇಕಲ್ಲ, ಸ್ವತಃ ನೀನೇ ದೇವರಾಗಬೇಕಲ್ಲ. ನಾ ಹೇಳಿನಿಲ್ರಿ ನಿಮ್ಮ ಮೊನ್ನೆ, ನಾವು ಈ ಭೂಮಿಗೆ ಅಂದ್ರೆ ಸುಮ್ ಸುಮ್ಮನೆ ಬಂದವರಲ್ಲ, ನಾವು ದೇವರಾಗಕ್ಕೆಂದ ಬಂದಿರತಕ್ಕಂಥವ್ರು. ನೀವು ದೇವರ ಅಧೀರಿ ಎತ್ತಿಕೊಂಡ್ರೆ ನಾವು ಇಟ್ಟೆಲ್ಲ ದೊಡ್ಡ ಪಟ್ಟ ದೇವರಿದ್ರು ಕೂಡ ಸಿಂದಗಿ ಪಟ್ಟಣದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಎತ್ತಿಕೊಂಡು ನಾವು ಕೈ ಯಾಕೆ ಮುಗಿತೀವಿ? ಕೈ ಯಾಕೆ ಮುಗಿತೀವಿ ಅಂದ್ರೆ ನೀವು ನಿಮಗೆಲ್ಲ ಕೈ ಯಾಕೆ ಮುಗಿತೀವಿ ನಾವು? ಅಯ್ಯ ಸ್ವಾಮಿ ಬಡವದ, ನಮ್ಮಲ್ಲಿ ರೊಕ್ಕ ಭಾಳ ಸಿಂದಿಗ್ಯಾಗ, ಅದಕ್ಕೆ ನಮ್ಮ ಶ್ರೀಮಂತಿಕೆ ನೋಡಿ ಕೈ ಮುಗಿತಾನಂತಂದ್ರೆ ಏನು ನೀವು ಏನ್ರಿ?
ನಿಮ್ಮ ಶ್ರೀಮಂತಿಕೆ ನೋಡಿ ನಾವು ಕೈ ಮುಗಿಯಂಗಿಲ್ಲ. ಏ ಇಲ್ಲ, ಸ್ವಾಮಿಗೆ ಅಂದ ಹೋದ ಸರಿ ಪಾದ ಪೂಜೆ ಕರೆಸಿದ್ದೀವಿ, ನಮ್ದು ಮೂರ್ನಾಲ್ಕು ಮ ಅಂತಸ್ತಿನ ಮನಿ ಅದ, ಅದಕ್ಕೆ ನಮ್ಮ ಮನೆ ನೋಡಿ ಅಂದ ಆ ಸ್ವಾಮಿ ಅಂಜಿ ನಮ್ಗೆ ನಾ ಶರಣಾರ್ಥಿ ಎತ್ತಿಕೊಂಡಂತನಂದ್ರೆ ಏನು ನೀವು ನಿಮ್ಮ ಮನಿನೂ ನೋಡಿ ಶರಣಾರ್ಥಿ ಅನ್ನಂಗಿಲ್ಲ, ನಿಮ್ಮ ಆಸ್ತಿ ನೋಡಿ ಶರಣು ಶರಣಾರ್ಥಿ ಅನ್ನಂಗಿಲ್ಲ, ನಿಮ್ಮ ಮನಿತನ ನೋಡಿ ಶರಣು ಶರಣಾರ್ಥಿ ಅನ್ನಂಗಿಲ್ಲ. ನೀವು ಭಾಳ ದಪ್ಪದಿರಿ ಭಾಳ ಉದ್ದದಿರಿ ಎತ್ತಿಕೊಂಡಂದು ನಾನು ನಿಮಗೆ ಒಂದು ಶರಣಾರ್ಥಿ ಎತ್ತಿಕೊಂಡಂಗೆಲ್ಲ. ಹಾಗಾದ್ರೆ ನಿಮಗೆಲ್ಲ ಕೈ ಯಾಕೆ ಮುಗಿತೀವಿ ಎತ್ತಿಕೊಂಡದ ಕೇಳಿದ್ರ, ನೀವು ಯಾರೂ ಬಂದಿರ್ತಕ್ಕಂಥ ಕಲ್ಲವ ಮಲ್ಲವಲ್ಲ, ಇವರು ಕಲ್ಲಪ್ಪ ಮಲ್ಲಪ್ಪ ಎತ್ತಿಕೊಂಡಲ್ಲ, ಸಾಕ್ಷಾತ್ ಭಗವಂತನ ಸ್ವರೂಪರೇ ನೀವು ಎತ್ತಿಕೊಂಡಂದ್ರೆ ನಿಮ್ಮ ಕೈ ಮುಗಿದ್ರ ಆ ಪರಮಾತ್ಮನಿಗೆ ಅಂದ ಕೈ ಮುಗಿದಂಗೆ ಎತ್ತಿಕೊಂಡಂದ್ರೆ ನಾವು ನಿಮಗೆ ಅಂದ ಕೈ ಮುಗಿತೀವಿ. ನೀವೆಲ್ಲ ದೇವರಾಗಕ್ಕೆ ಬಂದವರು, ನೀವೆಲ್ಲ ಪರಮಾತ್ಮ ಆಗಕ್ಕೆ ಬಂದವರು. ಯಾಕಂದ್ರೆ ಪರಮಾತ್ಮನಿಗೆ ಅಂದ್ರೆ ನೀವು ಮಾತು ಕೊಟ್ಟರೆ, ಹೇ ಪರಮಾತ್ಮ ಏನ್ರಿ ಅಪರೂಪವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ಈ ಭೂಮಿಗೆ ಅಂದ ಕಳಿಸಿದ ಎತ್ತಿಕೊಂಡಂದಾಗ ನಾವು ವ್ಯರ್ಥವಾಗಿ ಅಂದ ಜೀವನ ಅಂತಕ್ಕಂಥ ಕಳೀಲಾರ್ದೇನೆ ನಿನ್ನ ನಿನ್ನ ಧ್ಯಾನವನ್ನು ಮಾಡಿ ನಿನ್ನ ಆರಾಧನೆ ಮಾಡಿ ಕೊನೆಗೆ ನೀನೇ ನಾನು ನಾನೇ ನೀನಾಗಿ ಅಂದ ನಿನ್ನಲ್ಲಿಗೆ ನಾ ಬರ್ತೀನಿ ಎತ್ತಿಕೊಂಡಂದು ನಾವು ಮಾತು ಕೊಟ್ಟು ಬಂದೀವಿ ಎತ್ತಿಕೊಂಡಂದಾಗ ಮಣ್ಣು ಬಿಟ್ಟೆಂದ ಮಡಿಕೆ ಇಲ್ಲ, ನನ್ನ ಬಿಟ್ಟೆಂದ ದೇವರಿಲ್ಲ ಎತ್ತಿಕೊಂಡಂಗ ಸ್ವತಃ ನಾವೇ ದೇವರಾಗಬೇಕಾಗಿತ್ತು ಅಂತಂದ್ರೆ ನಿನ್ನನ್ನು ದೇವ್ರನ್ನ ಮಾಡಕ್ಕೆಂದ ಒಬ್ಬ ವ್ಯಕ್ತಿನಿಂದ ಭೂಮಿ ಮೇಲಿಂದ ಕೊಟ್ಟು ಕಳಿಸ್ಯಾರ ಭಗವಂತ. ನಮ್ಮನ್ನೆಲ್ಲ ದೇವರನ್ನಾಗಿ ಮಾಡಕ್ಕೆ ಭೂಮಿಗೆ ಅಂದ ಕೊಟ್ಟು ಕಳಿಸ್ಯಾನೆ. ಹಿಂದೆ ಪಾರ್ವತಿ ಪರಮಾತ್ಮನಿಗೆ ಅಂದ ಪ್ರಶ್ನೆ ಮಾಡಲತ್ತೆ. ಏನಂತ ಪ್ರಶ್ನೆ ಮಾಡಲು? ಪರಮಾತ್ಮ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಭೂಮಿ ಮೇಲೆ ಸೃಷ್ಟಿ ಮಾಡಿದೆಯಲ್ಲ, ಮತ್ತು ಈ ಎಲ್ಲ ಮನು ಜೀವಿಗಳೊಳಗೆ ದೊಡ್ಡವರು ಯಾರು ಒತ್ತುಕೊಂಡಂತ ಪ್ರಶ್ನೆ ಮಾಡಲತ್ತ ಪಾರ್ವತಿ. ಇದು ಶಿವಪುರಾಣದಾಗ ಬರ್ತದ್ರೆ ನಾವೆಲ್ಲ ತಿಳ್ಕೋಬೇಕು. ಇಟ್ಟೆಲ್ಲ ಜೀವಿಗಳನ್ನು ಸೃಷ್ಟಿ ಮಾಡಿದಲ್ಲ ಪರಮಾತ್ಮ, ಹಾಗಾದ್ರೆ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಒತ್ತುಕೊಂಡಂತ ಪ್ರಶ್ನೆ ಮಾಡಿದಾಗ ಅವಾಗಿಂದ ಪರಮಾತ್ಮ ಅಂದ, ಆ ಪಾರ್ವತಿ ಆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಮನುಷ್ಯ ಜನ್ಮ ಶ್ರೇಷ್ಠ ತಿಳ್ಕೊಳ. ಪಾರ್ವತಿ ಅಟ್ಟಿಗೆ ಬಿಡಲಿಲ್ಲ. ಅವಾಗಿಂದ ಪರಮಾತ್ಮನಿಗೆ ಕೇಳ್ತಾಳೆ, ಹೌದು ಎಲ್ಲ ಜೀವಿಗಳೊಳಗೆ ಮನುಷ್ಯ ಜೀವಿ ಅಂದ್ರೆ ಶ್ರೇಷ್ಠ ಹತ್ಕೊಂಡು ಹೇಳ್ದಿ, ಈ ಮನುಷ್ಯರೊಳಗೆ ಯಾರು ಶ್ರೇಷ್ಠ ಹತ್ತುಕೊಂಡ ಮತ್ತೆ ಪ್ರಶ್ನೆ ಮಾಡುದು, ಮನುಷ್ಯರೊಳಗೆ ಯಾರು ಶ್ರೇಷ್ಠ? ಅವಾಗಿಂದ ಪರಮಾತ್ಮ ನಕ್ಕೋತ ಒಂದು ಮಾತು ಹೇಳ್ತಾನೆ, ಪಾರ್ವತಿ ಜೀವಿಗಳೊಳಗೆ ಅಲ್ಲ, ಮನುಷ್ಯರೊಳಗೆ ಅಲ್ಲ, ನನಗಿಂತಲೂ ಕೂಡ ಭೂಮಿ ಮೇಲೆ ಒಬ್ಬ ದೊಡ್ಡವದಾನೆ, ಅವ ಯಾರು ಒತ್ತುಕೊಂಡ ಕೇಳಿದ್ರೆ ಸ್ವತಃ ಶಿವಪುರಾಣದೊಳಗೆ ಪರಮಾತ್ಮನೇ ಹೇಳ್ತಾನೆ, ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ, ಗುರುವಿನಕ್ಕಿಂತ ಜಗತ್ತಿನೊಳಗೆ ಯಾರು ದೊಡ್ಡವರಿಲ್ಲ. ಅದಕ್ಕಾಗಿನೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡ್ರಿ, ಗುರುವಿನನ್ನ ಗುರುವಿಗೆ ಬ್ರಹ್ಮನಾಗಲಿಕ್ಕೆ ಅಂತ ಬರ್ತದೆ, ಗುರುವಿಗೆ ಅಂದ್ರೆ ವಿಷ್ಣು ಆಲಕ್ಕೆ ಬರ್ತದೆ, ಗುರುವಿಗೆ ಅಂದ್ರೆ ಶಿವ ಆಗ್ಲಿಕ್ಕೆ ಬರ್ತದೆ. ಆದ್ರೆ ಶಿವನಿಗೆ ಗುರು ಆಲಕ್ಕೆ ಬರಂಗಿಲ್ಲ, ಬ್ರಹ್ಮನಿಗೆ ಅಂದ್ರೆ ಗುರು ಆಲಕ್ಕೆ ಬರಂಗಿಲ್ಲ, ವಿಷ್ಣುವಿಗೆ ಅಂದ್ರೆ ಗುರು ಆಲಕ್ಕೆ ಬರಂಗಿಲ್ಲ. ಏನ್ರಿ ತ್ರಿಮೂರ್ತಿಗಳ ರೂಪವೇ ಈ ಭೂಲೋಕದೊಳಗಿಂದ ಕಣ್ಣಿಗೆ ಕಾಣ್ತಕ್ಕಂಥ ಏನ್ರಿ ತ್ರಿಮೂರ್ತಿ ರೂಪನೇ ಯಾರು ಒತ್ತುಕೊಂಡು ಕೇಳಿದ್ರ ನಮಗೆಲ್ಲ ಜ್ಞಾನವನ್ನು ನೀಡ್ತಕ್ಕಂಥ ಸದ್ಗುರುನಾಥ ಅನ್ನೋದನ್ನು ನಾವು ಯಾರು ಕೂಡ ಮಾರಿಬಾರ್ದು. ಅದಕ್ಕಾಗಿಯೇ ಗಾಣಗಾಪುರದೊಳಗಿಂದ ದತ್ತಾತ್ರೇಯನ ದೇಹ ಒಂದೇ ಅದ, ಮುಖ ಅಂದ ಮೂರದವ, ಯಾಕದವ ಹತ್ತುಕೊಂಡದ ಕೇಳಿದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪನೇ ಒಬ್ಬ ಸದ್ಗುರುನಾಥ ಹತ್ತುಕೊಂಡಂದ್ರೆ ದತ್ತಾತ್ರೇಯಗಿಂದ ಗುರು ಹತ್ತುಕೊಂಡು ಕರೀತಾರೆ ಹೊರತಾಗಿ ಬೇರೆ ಯಾವುದನ್ನು ಕೂಡ ಕರೆಯಂಗಿಲ್ಲ.
ಯಾಕಂದ್ರೆ ಗುರುವಿನ ಬಳಿ ಒಂದು ಆಟ ತಾಕತ್ತದೆ, ಗುರುವಿನ ಹತ್ರ ಒಂದು ಆಟ ಶಕ್ತಿ ಅದೇ. ಮತ್ತೆ ಗುರುವಿನ ಮೇಲೆ ಆಟ ತಾಕತ್ತದ, ಆಟ ಶಕ್ತಿ ಅದ ಹತ್ತುಕೊಂಡಂದ್ರೆ ಯಾವ ಮಲ್ಲಮ್ಮಳನ್ನ ಎಲ್ಲಿ ಕರ್ಕೊಂಡು ಬರ್ತಾರೆ ಹತ್ಕೊಂಡು ಕೇಳಿದ್ರೆ ಗುರುವಿನ ಹತ್ರ ಕರ್ಕೊಂಡು ಬರ್ತಾರೆ. ಯಾಕೆ ಗುರುವಿನ ಹತ್ರ ಕರ್ಕೊಂಡು ಬರ್ತಾರೆ? ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬಲ್ಯದೆ. ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಹತ್ರ ಅದೆ. ಏನ್ರಿ ಒಂದು ಜೀವಿನನ್ನ ಏನ್ರಿ ಶಿವನನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಆ ಪ ಸದ್ಗುರುನಾಥನ ಹತ್ರ ಐತಿ ಎತ್ತಿಕೊಂಡಂದ್ರೆ ಏನ್ರಿ ಒಂದು ಬೆಲೆ ಇದೆ, ಗುರುವಿಗೆ ಒಂದು ಕಿಮ್ಮತ್ತಿದೆ. ಅಂತ ಯಾವ ನಿಜಗುಣ ಶಿವಗಳಾಗಲಿ, ಶರಣರಾಗಲಿ, ಸಂತರಾಗಲಿ ಏನ್ರಿ ಗುರುವಿಗೆ ಅಂದ್ರೆ ಯಾಕೆಟ್ಟು ಬೆಲೆ ಕೊಡ್ತಾರೆ ಅಂತಕೊಂಡಂದ್ರೆ ಕೇಳಿದ್ರೆ ಏನ್ರಿ ಗುರು ಸಾಮಾನ್ಯನಾಗಿರ್ತಕ್ಕಂಥವನಲ್ಲ. ಹೇಳ್ತಾರಲ್ಲ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಾದ ಮುಕುತಿ.
ತಂಪು ಗಾಳಿ ಬೀಸುವಾಗ ಕುಸು.